ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಪಂಚಾಯತ್ ಹಾಗೂ ವಿವಿಧ ಇಲಾಖೆಗಳ ಫಲಾನುಭವಿಗಳಿಗೆ ಸವಲತ್ತುಗಳನ್ನು ಶಾಸಕ ಶರತ್ ಬಚ್ಚೇಗೌಡ ವಿತರಣೆಯನ್ನ ಮಾಡಿದರು. ತಾಲೂಕು ಪಂಚಾಯತ್ ಸೇರಿದಂತೆ ವಿವಿಧ ಇಲಾಖೆಗಳಿಂದ ಒಟ್ಟು 97.10 ಲಕ್ಷ ರು ಮೌಲ್ಯದ ವಿವಿಧ ಸವಲತ್ತುಗಳನ್ನು ವಿತರಣೆಯನ್ನ ಮಾಡಿದರು. ಪ್ರಮುಖವಾಗಿ RDPR ಇಲಾಖೆಯಿಂದ 10 ಮಂದಿ ವಿಶೇಷ ಚೇತನರಿಗೆ 1.10 ಲಕ್ಷ ರು ಬೆಲೆ ಬಾಳುವ ತ್ರಿಚಕ್ರ ವಾಹನಗಳು, ತೋಟಗಾರಿಕೆ ಇಲಾಖೆಯಿಂದ 25 ರೈತರಿಗೆ ಬಿತ್ತನೆ ಬೀಜ ಮತ್ತು ಕಿಟ್ ವಿತರಣೆ, ಕೃಷಿ ಇಲಾಖೆಯಿಂದ 4 ರೈತರಿಗೆ ಮ್ಯಾಟ್ ವಿತರಣೆ, ರೇಷ್ಮೆ ಇಲಾಖೆಯಿಂದ 16 ರೈತರಿಗೆ ಡ್ರಿಪ್ ಮತ್ತು ಸೋಂಕು ನಿವಾರಕ ಪರಿಕರಗಳ ವಿತರಣೆ, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯಿಂದ 50 ಮಹಿಳೆಯರಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ವಿತರಣೆ, ಕೈಗಾರಿಕೆ ಇಲಾಖೆಯಿಂದ 150 ಮಂದಿ ಕುಶಲ ಕಾರ್ಮಿಕರಿಗೆ ಕಿಟ್ ವಿತರಣೆ ಸೇರಿ ಒಟ್ಟು 97.10 ಲಕ್ಷ ರು ಮೌಲ್ಯದ ಸೌಲಭ್ಯಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ CN Narayanaswamy, BMDA ಅಧ್ಯಕ್ಷರಾದ ಕೇಶವಮೂರ್ತಿ, ಸದಸ್ಯರಾದ ಡಾಕ್ಟರ್ HM Subbaraju, Koralur Suresh, guarantee ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಚಿಕ್ಕವಲೂರು ಬಚ್ಚೇಗೌಡ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ಮಾತನಾಡಿ, ಜನರಿಗೆ ಅನುಕೂಲವಾಗುವಂಥ ಕಲ್ಯಾಣ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವುದೇ ನಮ್ಮ ಸರ್ಕಾರದ ಮುಖ್ಯ ಗುರಿಯಾಗಿದ್ದು, ಪಂಚ ಗ್ಯಾರಂಟಿಗಳ ಮೂಲಕ ಪಾರದರ್ಶಕವಾಗಿ ಸವಲತ್ತುಗಳನ್ನು ಫಲಾನುಭವಿಗಳಿಗೆ ತಲುಪಿಸುತ್ತಿದ್ದೇವೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ಬಂಧುಗಳೇ, ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಂತ ಮೂಲ ಉದ್ದೇಶ ಏನಿದ್ದಿದ್ದಂದ್ರೆ, ಏನು ನಮ್ಮ ತಾಲೂಕಲ್ಲಿರ್ತಕ್ಕಂಥ ವಿಕಲಚೇತನರಿದ್ದಾರೆ, ವಿಶೇಷ ಚೇತನರಿದ್ದಾರೆ, ಆ ವಿಶೇಷ ಚೇತನರಿಗೆ ಇವತ್ತು ನಾವು ತ್ರಿಚಕ್ರ ವಾಹನದ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಮುಖಾಂತರವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು. ಒಂದು ವಿಶೇಷ ಏನಂತ ಹೇಳ್ಬೇಕಂತಂದ್ರೆ, ಏನು ಸರ್ಕಾರ ಇವತ್ತು ವಿಶೇಷ ಚೇತನರ ಕಲ್ಯಾಣಕ್ಕೋಸ್ಕರ 5% ಅಮೌಂಟ್ನ ನಿಗದಿ ಮಾಡಿಸ್ತಾರೋ, ಬೇರೆ ಬೇರೆ ತಾಲೂಕುಗಳಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನೀವು ನೋಡಿದ್ರೆ ಸಾಮಾನ್ಯವಾಗಿ ಇವನ್ನೆಲ್ಲ ಕೂಡ ಹಣನ ರ್ಯಾಂಪ್ ಮಾಡೋದಕ್ಕೋಸ್ಕರ, ಬೇರೆ ಬೇರೆ ಕಡೆ ಟಾಯ್ಲೆಟ್ ಮಾಡೋದಕ್ಕೋಸ್ಕರ, ಅವಕ್ಕೋಸ್ಕರ ಇವಕ್ಕೋಸ್ಕರ ಸಾಕಷ್ಟು ಹಣನ ಖರ್ಚು ಮಾಡ್ತಾರೆ. ಆದ್ರೆ ನಾವು ನೋಡ್ದಂಗೆ ಎಷ್ಟು ಜನಕ್ಕೆ ಇದರಿಂದ ಅನುಕೂಲ ಆಗುತ್ತೋ ಇಲ್ಲೋ ಅಂತೇಳಿ ಇವತ್ತು ಕೂಡ ನಿಖರವಾಗಿ ನಮ್ಗೆ ಮಾಹಿತಿ ಇಲ್ಲ. ನಮ್ಮ ಈ ಒಂದು ಸಂದರ್ಭದಲ್ಲಿ ನಮ್ಮ EO ಅವರಾದಂಥ ನಾರಾಯಣ ಸ್ವಾಮಿ ಸರ್ ಅವ್ರನ್ನ ನಾವು ನಿಜವಾಗ್ಲೂ ಮೆಚ್ಚಬೇಕಾಗ್ತದೆ. ಯಾಕಂದ್ರೆ ಅವ್ರು ಹೋರಾಟ ಮಾಡಿ, ಅವ್ರ ಶ್ರಮ ತಗೊಂಡು, ಅವ್ರ ಜವಾಬ್ದಾರಿ ತಗೊಂಡು ಇವತ್ತು ಈ ರೀತಿಯಾದಂಥ ಕಾರ್ಯಕ್ರಮಗಳಿಗಿಂತ ನಾವು ನೇರವಾಗಿ ಫಲಾನುಭವಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಕೊಟ್ರೆ, ಆವಾಗ ನಾವು ವಿಶೇಷ ಚೇತನರಿಗೆ ಸಬಲೀಕರಣ ಮಾಡಿ ಅವ್ರನ್ನೂ ಕೂಡ ಮುಖ್ಯವಾಹಿನಿಗೆ ತಂದು ಅವ್ರಿಗೂ ಕೂಡ ಸಂಚಾರ ಮಾಡಕ್ಕೆ, ಓಡಾಡಕ್ಕೆ, ಎಲ್ಲಕ್ಕೂ ಕೂಡ ನಾವು ಶಕ್ತಿ ತುಂಬಿದಂಗಾಗುತ್ತೆ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು 1,10,000 ರೂಪಾಯಿ ಬೆಲೆ ಬಾಳಂತ ಈ ಒಂದು ಒಳ್ಳೆ ಕ್ವಾಲಿಟಿಯ ವಾಹನ ನಾವು ನೋಡ್ತೀವಿ. ಬೇರೆ ಬೇರೆ ಕಡೆ ಬೇರೆ ಬೇರೆ ಎಲೆಕ್ಟ್ರಿಕ್ ಕೊಡ್ತಾರೆ, ಅವು ಕೊಡ್ತವೆ, ಇವು ಕೊಡ್ತಾರೆ, 2 ವರ್ಷ, 3 ವರ್ಷ, 4 ವರ್ಷ ಬಾಳಿಕೆ ಬರ್ತದೆ. ಆದ್ರೆ ಇವತ್ತು ಒಳ್ಳೆ ಖ್ಯಾತಿಯಾದಂತ ಹೀರೋ ಸಂಸ್ಥೆಯ ಗಾಡಿನ ತಗೊಂಡು 1,10,000 ರೂಪಾಯಿ ವೆಚ್ಚದಲ್ಲಿ ಅದಕ್ಕೆಲ್ಲ ಏನ್ ಅಡಿಷನಲ್ ಫಿಟ್ಟಿಂಗ್ ಬೇಕೋ ಅವೆಲ್ಲವನ್ನೂ ಕೂಡ ಮಾಡಿ ಇವತ್ತು ತಾಲೂಕಲ್ಲಿರ್ತಕ್ಕಂಥ ಸುಮಾರು 11 ಜನಕ್ಕೆ ಇವತ್ತು ಸುಮಾರು 11 ಲಕ್ಷ ರೂಪಾಯಿಗಳಲ್ಲಿ ಇದರ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಅವ್ರು ಮಾಡಿರ್ತಕ್ಕಂಥ ಈ ಕೆಲಸಕ್ಕೋಸ್ಕರ ತಾಲೂಕಿನ ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಕೋರ್ತೀನಿ. ಈಗಾಗ್ಲೇನೆ ಬಚ್ಚಣ್ಣವರು ಮಾತಾಡ್ತಾ ಇರಬೇಕಾದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಏನು ಇರ್ಲಿ ಏನು ಸನ್ಮಾನ್ಯ ಸಿದ್ದರಾಮಣ್ಣವರ ಸರ್ಕಾರದಲ್ಲಿ ನಾವು ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು ಮಹಿಳೆಯರ ಸಬಲೀಕರಣಕ್ಕೋಸ್ಕರ. ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಈಗ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ 2,000 ರೂಪಾಯಿ ಆಗಿರ್ಬೋದು, ಅನ್ನಭಾಗ್ಯ ಅಲ್ಲಿ 10 ಕೆಜಿ ಅಕ್ಕಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಬೇರೆ ಬೇರೆ ಯೋಜನೆಗಳಡಿಯಲ್ಲಿ ಶಕ್ತಿ ಆಗಿರ್ಬೋದು, ಈ ಎಲ್ಲ ಯೋಜನೆಗಳ ಅಡಿಯಲ್ಲಿ ಮಹಿಳೆಯರ ಸಬಲೀಕರಣ ಏನು ಮಾಡ್ತಾ ಇದ್ದೀವಿ, ಆ ಒಂದು ನಿಟ್ಟಿನಲ್ಲಿ ಏನು ನಮ್ಮ ತಾಲೂಕಲ್ಲಿರ್ತಕ್ಕಂಥ ವಾಣಿಜ್ಯ ಏನ್ ನಮ್ಮ ತಾಲೂಕಲ್ಲಿರ್ತಕ್ಕಂಥ ವಾಣಿಜ್ಯ ಮತ್ತೆ ಕೈಗಾರಿಕಾ ಇಲಾಖೆಯಲ್ಲಿ ಮಹಿಳೆಯರ ಸಬಲೀಕರಣ ಮುಂದುವರಿಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸುಮಾರು 150 ಹೆಣ್ಮಕ್ಳನ್ನ ಗುರುತಿಸಿ 150 ಹೆಣ್ಮಕ್ಳಿಗೆ ಇವತ್ತು ಟೇಲರಿಂಗ್ ಮಿಷಿನ್ ನ ಉಚಿತವಾಗಿ ಕೊಡಂತ ಕೆಲಸನ ಮಾಡ್ತಾ ಇರ್ತಕ್ಕಂಥ ಶ್ರೀಕಾಂತ್ ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಅನಂತ ಧನ್ಯವಾದಗಳನ್ನ ಸಲ್ಲಿಸಬೇಕಾಗ್ತದೆ. ಸಾಕಷ್ಟು ದಿನದಿಂದ ಪಾಪ ಅವ್ರು ಬಂದು ಕಾರ್ಯಕ್ರಮ ಮಾಡಬೇಕು ಅಂತ ನನ್ನಲ್ಲಿ ಮನವಿ ಮಾಡ್ಕೊಳ್ತಾ ಇದ್ರು. ಸಮಯದ ಕೊರತೆಯಿಂದ ಅದನ್ನ ಮಾಡಕ್ಕಾಗಿರ್ಲಿಲ್ಲ. ಆದ್ರೆ ಈ ಒಂದು ವೇದಿಕೆಯಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ಒಟ್ಟಾರೆ ಮಾಡೋಣ ಅಂತೇಳಿ ತಾಲೂಕಾದ್ಯಂತ 150 ಟೇಲರಿಂಗ್ ಮಿಷಿನ್ಗಳ ವಿತರಣೆಯನ್ನ ಇವತ್ತು ನಾವಿದೇ ವೇದಿಕೆಯಲ್ಲಿ ಎಲ್ಲಾ ಸಾರ್ವಜನಿಕರಿಗೂ ಕೂಡ ಹಂಚಂತ ಕೆಲಸನ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ವಾಣಿಜ್ಯ ಮತ್ತೆ ಕೈಗಾರಿಕೆ ಇಲಾಖೆ ಕಡೆಯಿಂದ ಏನು ನಮ್ಮಲ್ಲಿರ್ತಕ್ಕಂಥ ಸರ್ಕಾರದಲ್ಲಿ ಏನು ಈ ಅಸಂಘಟಿತ ವಲಯದಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರಿಗೆ ಅನುಕೂಲ ಆಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಅವ್ರಿಗೆ ಬೇಕಾದಂತ ಕಟ್ಟಿಂಗ್ ಮಿಷಿನ್ ಆಗಿರ್ಬೋದು, ವೆಲ್ಡಿಂಗ್ ಮಿಷಿನ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಈ ಎಲ್ಲವನ್ನೂ ಕೂಡ ಕಾರ್ಮಿಕರೇನಿದ್ದಾರೆ ಕಾರ್ಮಿಕರ ಅನುಕೂಲಕ್ಕೋಸ್ಕರ, ಕಟ್ಟಡ ಕಾರ್ಮಿಕರ ಅನುಕೂಲಕ್ಕೋಸ್ಕರ ಅವ್ರಿಗೂ ಕೂಡ ಇವತ್ತು ಕಿಟ್ಟುಗಳ ವಿತರಣೆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ನೋಡಿದಾಗ ಸಾಕಷ್ಟು ಪುಟಾಣಿ ಮಕ್ಕಳಿಲ್ಲಿ ಕಂಡು ಬಂದಿದ್ದಾರೆ. ತಾಲೂಕಲ್ಲಿ ಇವತ್ತು ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ ಇವತ್ತು ಭಾಗ್ಯಲಕ್ಷ್ಮಿ ಬಾಂಡ್ ಏನಿದೆ ಸುಮಾರು 50 ಪುಟಾಣಿ ಮಕ್ಕಳಿಗೆ ಇವತ್ತು ಸರ್ಕಾರದ ಕಡೆಯಿಂದ ಭಾಗ್ಯಲಕ್ಷ್ಮಿ ಬಾಂಡಿನ ವಿತರಣೆ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀವಿ. ಈಗಾಗ್ಲೇನೆ ಕಾರ್ಯಕ್ರಮ ಎಷ್ಟು ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ ಅಂತಂದ್ರೆ ಈಗಾಗ್ಲೇನೆ ಸುಮಾರು 700 ಮಕ್ಕಳು ಈಗಾಗ್ಲೇನೆ ಬಾಂಡ್ ಅವಧಿ ಮುಗಿದು ಅವ್ರಿಗೆ ಅಮೌಂಟ್ ವಿತರಣೆವರೆಗೂ ಬಂದಿದೆ. ಇವತ್ತು ಅವರೆಲ್ಲರಿಗೂ ಕೂಡ 700 ಜನರ ಪೈಕಿ ಈಗಾಗ್ಲೇನೆ 250 ಜನಕ್ಕೆ ಡೈರೆಕ್ಟ್ ಆಗಿ DBT ಮುಖಾಂತರವಾಗಿ ಅವ್ರ ಅಕೌಂಟ್ಗಳಿಗೆ ಅವ್ರಿಗೆ ಸಲ್ಲಬೇಕಾದಂತ, ಅವ್ರಿಗೆ ಸೇರ್ಬೇಕಾದಂತ ಹಣ ಈಗಾಗಲೇ ಸೇರಿದೆ. ಇನ್ನೂ ಮುಂದುವರೆದು ಏನ್ ಸುಮಾರು 450 ಮಕ್ಕಳಿಗೆ ಅವ್ರ ಹಣನ ಅವ್ರಿಗೆ ಪಾವತಿ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಒಂದು ಬೃಹತ್ ಕಾರ್ಯಕ್ರಮನ ಮಾಡಿಕೊಂಡು ಆ ಹಣ ಎಲ್ಲವನ್ನೂ ಕೂಡ ಆ ಮಕ್ಕಳಿಗೆ ಸೇರಂತ ಕೆಲಸನ ಮಾಡ್ತೀವಿ. ಆದ್ರಿಂದ ಈ ಎಲ್ಲ ಕೆಲಸಗಳನ್ನ ಮಾಡಿಕೊಟ್ಟಿರ್ತಕ್ಕಂಥ CDP ಅವರಾಗಿರ್ತಕ್ಕಂಥ ಶಿವಮ್ಮನವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಒಂದು ಅಭಿನಂದನೆಗಳನ್ನ ತಮ್ಮೆಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಈ ಕಾರ್ಯಕ್ರಮದಿಂದ ಅನುಕೂಲ ಆಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಇವತ್ತೇನು ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಾವು ಖ್ಯಾತಿ ಪ್ರಸಿದ್ಧಿ ಪಡೆದಿರ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಒಂದು ತೋಟಗಾರಿಕೆಯ ವ್ಯವಸ್ಥೆಯಲ್ಲಿ ನಾವು ಬೆಳೆಯಂತ ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಹಣ್ಣಾಗಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ಬೆಂಗಳೂರು ನಗರಿಗೆ ಎಲ್ಲಿಂದ ಸರಬರಾಜು ಆಗ್ತಾ ಇದೆ ಅಂತಂದ್ರೆ ನಮ್ಮ ಹೊಸಕೋಟೆ ತಾಲೂಕಿಂದ ಬೆಂಗಳೂರಿಂದ ಬರಂತ ಕಸನ ತಗೊಂಡು ಬೆಂಗಳೂರಿಗೆ ನಾವು ರಸ ಕೊಡಂತ ಕೆಲಸನ ಮಾಡ್ತಾ ಇರ್ತಕ್ಕಂಥ ತಾಲೂಕಿದ್ರೆ ಅದು ಹೊಸಕೋಟೆ ತಾಲೂಕು, ಇಲ್ಲಿರ್ತಕ್ಕಂಥ ರೈತರಂತೇಳಿ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ಕೋತೀನಿ. ಆ ಒಂದು ನಿಟ್ಟಿನಲ್ಲಿ ಆ ರೈತರಿಗೆಲ್ಲರಿಗೂ ಕೂಡ ಸಬಲೀಕರಣ ಮಾಡಬೇಕು, ಅವ್ರಿಗೆ ಶಕ್ತಿ ತುಂಬಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು 25 ಪ್ರಗತಿಪರವಾದಂಥ ರೈತರನ್ನ ಗುರುತಿಸಿ ಅವ್ರಿಗೆ ಸೀಡ್ ಕಿಟ್ಗಳನ್ನ ವಿತರಣೆ ಮಾಡಿ ಸುಮಾರು 1 ಲಕ್ಷ, ಸುಮಾರು 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ 25 ರೈತರಿಗೆ ಇವತ್ತು ಅವ್ರಿಗೆ ಬೇಕಾದಂತ ಅನುಕೂಲಗಳನ್ನ ವಿತರಣೆ ಮಾಡೋಂಥ ಕೆಲಸ ಮಾಡ್ತಾ ಇದೀವಿ. ಅದೇ ನಿಟ್ಟಿನಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಗ್ರಾಮಾಂತರ ಇವೆಲ್ಲ ಕಡೆ ನಾವು ಒಂದ್ ಕಡೆ ಸಿಲ್ಕ್ ಅಂದ್ರೆ ಇನ್ನೊಂದ್ ಕಡೆ ಮಿಲ್ಕು, ಹಾಲು ಉತ್ಪಾದನೆ ಮತ್ತೆ ರೇಷ್ಮೆಯಲ್ಲಿ ನಮ್ಗಿರ್ತಕ್ಕಂಥ ಒಂದು ಮುಂದುವರೆದಂತ ಒಂದು ತಾಲೂಕುಗಳಲ್ಲಿ ರೇಷ್ಮೆ ಇಲಾಖೆಯ ವತಿಯಿಂದ ಸುಮಾರು 16 ರೈತರಿಗೆ ಇವತ್ತು ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಮತ್ತೆ ರೋಗಗಳು ವೈರಸ್ಗಳು ಹರಡುವಿಕೆ ಏನಾಗ್ತದೆ ಅದನ್ನು ತಡೆಯಕ್ಕೋಸ್ಕರ ಬೇಕಾದಂತ ಸಾಮಗ್ರಿಗಳನ್ನ ಸುಮಾರು ಒಂದು 6 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ವಿತರಣೆ ಮಾಡೋಂಥ ಕೆಲಸ, ಮತ್ತೆ ಹೈನುಗಾರಿಕೆ ಮಾಡೋಂಥ ರೈತರಿಗೆ ಇವತ್ತು ದನಗಳು ಮಲಕ್ಕೊಳ್ಳೋಕ್ಕೋಸ್ಕರ ನಿಂತ್ಕೊಳ್ಳೋಕ್ಕೋಸ್ಕರ ರಬ್ಬರ್ ಮ್ಯಾಟಿನ ವಿತರಣೆ ಸೇರಿ ಒಟ್ಟಾರೆ ಇವತ್ತು ತಾಲೂಕು ಪಂಚಾಯಿತಿಯ ವತಿಯಿಂದ ಈ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಈ 6 ಇಲಾಖೆಗಳಲ್ಲಿ ಸುಮಾರು 1 ಕೋಟಿ ರೂಪಾಯಿಯಷ್ಟು ವಿತರಣೆಗಳನ್ನ ಇವತ್ತು ಸಾರ್ವಜನಿಕರಿಗೆ ಇವತ್ತು ನಾವು ಲೋಕಾರ್ಪಣೆ ಮಾಡ್ತಾ ಇದೀವಿ.